ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲಳು ಎಪಿಸೋಡ್ 79. ಸೂರ್ಯ ಯಾಕೆ ಗಲಾಟೆ ಮಾಡ್ತಿದ್ದಾನೆ ನಂಜಪ್ಪ? ಕೈ ತೊಳೆದುಕೊಳ್ಳುತ್ತಲೇ ಮೇಲೆದ್ದು ಬಂದವಳು ಹೇಗೆ ಹೋಗೋದು ಯೋಚನೆಯಲ್ಲಿ ಮುಳುಗಿದ್ಲು. ಆಕೆಯ ಗಾಡಿಯಂತೂ ತವರಲ್ಲೇ ಇದೆ, ತರುವ ಪ್ರಯತ್ನವೇನೂ ಮಾಡಿರಲಿಲ್ಲ ಈ 2 ವರ್ಷದಲ್ಲಿ. ಜಶ್ವಿನ್ ಗಾಡಿಯೂ ಅಲ್ಲಿಯೇ ನಿಂತಿತ್ತು. ಕೀ ಒಳಗೆ ಎಲ್ಲಿರುತ್ತದೆನ್ನುವುದೂ ಗೊತ್ತಿತ್ತು. ಹಿಂದು ಮುಂದು ನೋಡದೆ ಗಾಡಿಯನ್ನು ತೆಗೆದುಕೊಂಡು ಹೋಗುವ ನಿರ್ಧಾರಕ್ಕೆ ಬಂದವಳು, ನಂಜಪ್ಪ ನೀವು ನನ್ನ ಜೊತೆ ಬನ್ನಿ, ಜಶ್ವಿನ್ ಗಾಡಿ ಇದೆ, ಹೋಗೋಣ. ಆತನು ಬಂದರೆ ಸೂರ್ಯನನ್ನ ಕರೆತರಲು ಸುಲಭವಾಗುತ್ತೆಂದುಕೊಂಡಳು. ನನಗೆ ಗಾಡಿ ಓಡ್ಸೋಕೆ ಬರಲ್ಲಮ್ಮ, ತಲೆ ಕೆರೆದುಕೊಂಡನಾತ. ಹುಡುಗಿ ಮುಂದೆ ಹೇಳಿಕೊಳ್ಳಲು ಹಿಂಜರಿಕೆಯಾಗಿತ್ತೋ ಏನೋ. ಪರವಾಗಿಲ್ಲ, ನಾನು ಓಡಿಸ್ತೀನಿ ಬನ್ನಿ ಎಂದಾಕೆ ಆತನನ್ನು ಹಿಂದೆ ಕೂರಿಸಿಕೊಂಡು ಹೊರಟ್ಲು. ಯಾರಾದರೂ ಏನಾದರೂ ಅನ್ಕೋತಾರೋ ಏನೋ ಅನ್ನುವ ಚಡಪಡಿಕೆ ಹಿಂದೆ ಕುಳಿತ ನಂಜಪ್ಪನಿಗಿತ್ತಾದರೂ ಕಿರಣಳಿಗೆ ಆ ಬಗ್ಗೆ ಯೋಚನೆಯೂ ಸಹ ಮೂಡಲಿಲ್ಲ. ಅಂದು ನಾನು ಹೋದಾಗ ಅಣ್ಣ ಅತ್ತಿಗೆ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಉಳಿಬೇಕಾಯಿತು. ಏನೂ ಅವರಿಗೆ ಹೇಳ್ದೆ. ಆದರೆ ಇಂದು ಆ ಕೆಲಸ ಮಾಡಿದ ಭೂಪ ನಿಮ್ಮಣ್ಣ ಅಂತ ಗೊತ್ತಾಯಿತು. ಏನೇ ಹೇಳಮ್ಮ, ನಿಮ್ಮ ರಕ್ತದಲ್ಲೇ ಬಂದಿದೆ ಅಲ್ವಾ ಕೆಟ್ಟ ಕೆಲಸ ಮಾಡೋದು. ನಿಮ್ಮ ಮಗಳಾಗಿದ್ದಕ್ಕೆ ನನಗೂ ಅದೇ ಬುದ್ಧಿ ಗುಣಗಳು ಬಳುವಳಿಯಾಗಿ ಬಂದಿದ್ವು. ಆದರೂ ಅಪ್ಪನ ಗುಣ ಸ್ವಲ್ಪ ತಡವಾಗಿ ನಮಗೆ ಸಿಕ್ಕಿ ಜ್ಞಾನೋದಯವಾಯಿತು. ಛೇ ಎಂದುಕೊಂಡೇ ಒಳ ಹೋದ್ಲು ರಿಯಾ. ಅಮ್ಮ, ಈ ರಿಯಾದು ಅತಿ ಆಯಿತು ಕಣಮ್ಮ. ಎಷ್ಟೋ ಅವರನ್ನು ಒಳ್ಳೆಯವರು ಅಂತ ನಂಬೋದು ಸರಿನೇ, ಆದರೆ ನಿನ್ನನ್ನು ಅವ್ರಿಗಿಂತ ಕೆಟ್ಟವಳಾಗಿ ಮಾಡೋದು ಇಷ್ಟವಾಗಲಿಲ್ಲ. ಇದ್ದಕ್ಕಿದ್ದಂತೆ ಕಿರಣ ವಿರುದ್ಧವೇ ಮಾತನಾಡಿದ ಮಗಳೆಡೆ ಅಚ್ಚರಿಯಾಗಿ ನೋಡಿದ್ರು. ಮೊನ್ನೆ ಎಲ್ಲ ನೀವು ಅವಳಿಗೆ ಅಲ್ವೇನೆ ಬೆಂಬಲವಾಗಿ ಮಾತಾಡ್ತಾ ಇದ್ದದ್ದು? ಗಲ್ಲದ ಮೇಲೆ ಕೈಯಿಟ್ಟುಕೊಂಡು ಕೇಳಿದ್ರು ಗೌರಿ. ಎಲ್ಲ ಸಮಯದಲ್ಲೂ ಇಷ್ಟಪಟ್ಟ ವ್ಯಕ್ತಿಗಳ ಗುಣಗಳಿಗೆ ಪ್ರೋತ್ಸಾಹ ಕೊಡೋದಕ್ಕಾಗುತ್ತೇನೋ? ನಂಗಿಷ್ಟವಾಗದ ವಿಷಯಕ್ಕೆ ಪ್ರೋತ್ಸಾಹ ಕೊಡೋ ಗುಣ ನಂದಲ್ಲ, ಅಸಹನೆಯಲ್ಲೇ ಹೇಳಿ ಒಳ ಹೋಗಿದ್ದಳು ರೀತಾ. ಥೋ, ನಮ್ಮ ಮನೇಲಿ ಒಬ್ಬೊಬ್ಬರು ಒಂದೊಂದು ಥರ ಆಡ್ತಾರೆ, ಯಾರ ಸಾವಿಗೆ ಸಾಯನ ನಾನು, ಗೊಣಗಿದರು ಗೌರಿ ಬಟ್ಟೆ ಮಡಚುತ್ತಲೇ. ನಂತರ ಅಣ್ಣನನ್ನ ಸೂರ್ಯ ಹೊಡೆಯುತ್ತಿರುವ ವಿಷಯ ಕೇಳಿ ಅತ್ತ ಬಿರುಸು ಹೆಜ್ಜೆ ಹಾಕಿದ್ರು. ದಡದಡ ಅಂತ ಬಿರುಸು ಹೆಜ್ಜೆಯೊಂದಿಗೆ ಬಂದ ಗೌರಿಯವರ ಮುಂದೆಯೇ ಬೈಕು ತಂದು ನಿಲ್ಲಿಸಿದ್ಲು ಕಿರಣ. ಅವಳ ಎಂದಿನ ಗತ್ತಲ್ಲೇ ಬೈಕು ಇಳಿದವಳು ಗೌರಿಯವರತ್ತ ನೋಡಿದರೂ ನೋಡದಂತೆ ಅಲ್ಲಿಯೇ ಕೋಪದಲ್ಲಿ ನಿಂತಿದ್ದ ಸೂರ್ಯನ ಬಳಿ ಹೆಜ್ಜೆ ಹಾಕಿದ್ಲು. ಬಾಯಿ ಬಿಟ್ಟುಕೊಂಡು ಸೊಸೆಯನ್ನ ನೋಡಿದ್ರು ಗೌರಿ. ಈ ಕಾಲದಲ್ಲಿ ಬೈಕು ಓಡಿಸುವ ಹುಡುಗಿಯರು ಹೆಚ್ಚೇ, ಆದರೂ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಅದು ಅಚ್ಚರಿಯ ಸಂಗತಿಯೇ.
ಏನಾಯ್ತು ಸೂರ್ಯ, ಯಾಕೆ ಗಲಾಟೆ ಮಾಡ್ಕೊಂಡ್ರಂತೆ? ನೇರವಾಗಿ ಎಲ್ಲರೆದುರು ಗಂಡನನ್ನೇ ಕೇಳಿದ್ಲು. ಏನಾಯ್ತಣ್ಣ, ಯಾಕೆ ಜಗಳ? ಗೌರಿಯು ತನ್ನಣ್ಣನನ್ನ ಕೇಳಿದ್ರು. ಕಿರಣ, ಇವರಿಂದಲೇ ನಿಂಗೆ ತೊಂದರೆಯಾದದ್ದು ಎಂದವ ಪೂರ್ತಿ ವಿಷಯ ಅರುಹಿದ್ದ ಸೂರ್ಯ. ಸೂರ್ಯ, ನೀನು ಇಲ್ಲದೆಲ್ಲ ನಮ್ಮ ಅಣ್ಣನ ಬಗ್ಗೆ ಹೇಳಬೇಡ. ಮೊದಲಿಂದಲೂ ನಮ್ಮ ಅಣ್ಣನನ್ನ ಕಂಡ್ರೆ ನಿಂಗೆ ಆಗ್ತಾ ಇರಲಿಲ್ಲ ಅಂತ ಗೊತ್ತು. ಅದಕ್ಕೆ ಇಲ್ಲದ ಆರೋಪ ಮಾಡಿ ಆವಾಗಲೇ ನಮ್ಮಣ್ಣನ ಮರ್ಯಾದೆ ತೆಗೆದಿದ್ದೀರಾ ನೀನು ನಿನ್ನ ಹೆಂಡತಿ. ಇವಾಗ ಊರಿನ ಜನರ ಮುಂದೆ ಅವನನ್ನು ಹೊಡೆಯೋದು ಎಷ್ಟು ಸರಿ? ಮೊದಲು ಅವನ ಬಳಿ ಕ್ಷಮೆ ಕೇಳು, ಅಬ್ಬರಿಸಿ ಬೊಬ್ಬಿರಿದು ಕಿರ್ಚಿದ್ರು ಗೌರಿ. ಕೋಪ ನಿಯಂತ್ರಿಸುವ ಪರಿಯಲ್ಲಿ ಮುಖ ಅತ್ತ ತಿರುಗಿಸಿದ್ದ ಸೂರ್ಯ. ಅವನಿಗಂತೂ ಅವರ ಜೊತೆಗೆ ಮಾತನಾಡುವ ಮನಸ್ಸೂ ಸಹ ಇರಲಿಲ್ಲ. ಹೋ ಅತ್ತೆಮ್ಮ, ಒಂದು ನಿಮಿಷ, ಏನೋ ಹೇಳಿದ್ರಲ್ಲ ನಾನು ಸೂರ್ಯ ಇಲ್ಲದ ಆರೋಪ ಮಾಡಿದ್ವಿ ಅಂತ. ನಿಮ್ಮ ಅಣ್ಣನನ್ನ ನಮ್ಮ ಹೊಲದಿಂದ ಎಳ್ಕೊಂಡು ಬಂದದ್ದು ಅವ್ರ ಮನೆಯಿಂದ ಅಲ್ಲ ಅತ್ತೆಮ್ಮ, ಹಾಗೆ ತಪ್ಪು ಅವರೇ ಒಪ್ಕೊಂಡಿದ್ದಾರೆ. ಇವಾಗಲೂ ಅಷ್ಟೇ. ಆದರೂ ನೀವು ತಪ್ಪು ಮಾಡಿರೋರ ಪರವಾಗೇ ಮಾತಾಡ್ತಾ ಇದ್ದೀರಲ್ಲ, ಗ್ರೇಟ್ ಬಿಡಿ. ಹಾಗೆ ಮತ್ತೊಂದು ವಿಷಯ ಹೇಳೋದು ಮರ್ತೆ, ನಿಮ್ಮಣ್ಣನ ಎಲ್ಲ ಕೆಲಸದಲ್ಲೂ ನಿಮ್ಮ ಪಾಲು ಅರ್ಧ ಇರುತ್ತಂತೆ ಅಂತ ಇದೇ ಊರಿನ ಬಹಳಷ್ಟು ಜನರ ಬಾಯಲ್ಲಿ ಕೇಳಿದ್ದೀನಿ. ಅಂದಮೇಲೆ ಒಳ್ಳೆ ಕೆಲಸದಲ್ಲಿ ನಿಮ್ಮ ಅರ್ಧ ಪಾಲು ಇದೆ ಅಂದರೆ ಇಂತಹ ನೀಚ ಕೃತ್ಯಗಳಲ್ಲೂ ಇರಬಹುದಲ್ವಾ? ಊರಿನ ಮಧ್ಯಭಾಗದಲ್ಲಿ, ಅದು ಊರಿನ ಜನರ ಮುಂದೆ ಚೂರೂ ಅಂಜದೆ ಹೇಳುತ್ತಿದ್ದ ಆಕೆಯ ಮಾತಿನ ಪರಿ ಕ್ಷಣ ನಡುಕ ಹುಟ್ಟಿಸಿತ್ತು ಗೌರಿಯವರಿಗೆ. ನೋಡು, ಅಸಂಬದ್ಧವಾಗಿ ನಾಲ್ಗೆ ಇದೆ ಅಂತ ಹರಿಬಿಡಬೇಡ ಕಿರಣ, ಕಿರುಚಿದ್ದರು ಸಾವರಿಸಿಕೊಂಡ ನಂತರ. ಇದು ಮನೆ ವಿಷಯ, ಬೀದಿಯಲ್ಲಿ ರಾಮಾಯಣ ಮಾಡೋ ಅಗತ್ಯವಿಲ್ಲ. ಇದೇ ಮಾತನ್ನೇ ಅಲ್ವೇ ಸೂರ್ಯ ನೀನು ಯಾವಾಗಲೂ ಹೇಳ್ತಾ ಇದ್ದದ್ದು? ಇಂದು ಆಗಿದ್ದೇನು? ನೀನು ಹೆಂಡ್ತಿನೇ ಬಿಟ್ಟಿದ್ದೀಯಾ ಎಲ್ಲರ ಎದುರು ಪಂಚಾಯಿತಿಯಲ್ಲಿ ಮಾತಾಡೋಕೆ? ಹಿಂದೆಯೇ ಬಂದ ಚಂದನ ಮಾತಿನ ಪ್ರಹಾರ ನಡೆಸಿದ್ಲು. ನಮ್ಮೆಡೆ ಅಥವಾ ನಾವು ನ್ಯಾಯಯುತವಾಗಿದ್ದರೆ ಯಾರ ಮುಂದೆಯೂ ಮಾತನಾಡುವಲ್ಲಿ ಹಿಂಜರಿಕೆ ತೋರುವ ಅಗತ್ಯವಿಲ್ಲ ಚಂದನ. ನಾವು ನ್ಯಾಯಕ್ಕೆ ತಲೆ ಬಾಗಬೇಕೇ ಹೊರತು ಅನ್ಯಾಯವನ್ನು ನೋಡಿಯೂ ಸುಮ್ಮನಿರೋದಲ್ಲ ಎಂದವಳು ಗೌರಿಯವರ ಅಣ್ಣನ ಬಳಿ ನಡೆದ್ಲು. ಎಲ್ಲರೂ ಅವರವರ ಮಾತು ಪಂಚಾಯಿತಿಗಳಲ್ಲಿ ತೊಡಗಿದ್ರು. ನೋಡಿ, ನಿಮ್ಮನ್ನು ಸಂಬಂಧಿ ಅಂತ ಹೇಳ್ಕೊಳ್ಳೋಕೆ ನಮಗೆ ನಾಚಿಕೆ ಆಗತ್ತೆ. ಆದರೆ ಎಷ್ಟು ದಿನ ಅಂತ ನೀವು ಸತ್ಯನ ಮರೆಮಾಚ್ತೀರಿ? ಲಕ್ಷ್ಮಿ ಅತ್ತೆನ ಸಾಯಿಸಿ ಬಾವಿಗೆ ಹಾಕಿದ್ದು ನೀವೇ ಅಂತ ನನಗೆ ಗೊತ್ತು. ಆದರೂ ನಾನು ಎಲ್ಲಿಯೂ ಬಾಯಿ ಬಿಟ್ಟಿಲ್ಲ. ಕಾರಣ ಮನೆ ಮರ್ಯಾದೆ ಪ್ರಶ್ನೆ ಅಂತ ಇರಲಿ. ಇವತ್ತು ಊರಿನ ಎಲ್ಲರ ಮುಂದೂ ಆ ಸತ್ಯ ಬಯಲಾಗುತ್ತೆ. ಅಂದು ಲಕ್ಷ್ಮಿ ಅತ್ತೆನ ಸಾಯಿಸಿದ್ದು ನೀವೇ ಅಂತ ನಾನೇ ಪೊಲೀಸಿಗೆ ದೂರು ದಾಖಲಿಸಿ ಬರ್ತೀನಿ. ಸಾಕ್ಷಿಗೆ ನನ್ನ ಬಳಿ ಜೀವಂತ ಸಾಕ್ಷಿಗಳೇ ಇವೆ. ಅದರ ಬಗ್ಗೆ ಯೋಚನೆನೇ ಮಾಡಬೇಡಿ. ಆತನ ಮುಂದೆ ಕೈ ಕಟ್ಟಿಕೊಂಡು ನಿಧಾನವಾಗಿ ಅತೀ ವಿಶ್ವಾಸದಿಂದ ಹೇಳಿದ್ಲು ಕಿರಣ.
ಇಲ್ಲ, ನಾನು ಯಾವ ಕೊಲೆನೂ ಮಾಡಿಲ್ಲ, ಕಿರುಚುತ್ತಲೇ ತಲೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡ ಆತ. ಎಲ್ಲರೂ ಆತನ ಕಡೆ ದೃಷ್ಟಿ ಹರಿಸಿದ್ರು. ಯಾಕೆ ಸುಳ್ಳು ಹೇಳ್ತೀರಾ? ನೀವೇ ತಾನೇ ಅಂದು ಅವರನ್ನು ಬಾವಿಗೆ ತಳ್ಳಿರೋದು. ಸಾಕ್ಷಿನ ಕರೆಸ್ಲಾ, ಲಾಕಪ್ಪಿಗೆ ಹಾಕಿಸ್ಲಾ? ಹೆದರದೆ ಕೈ ಕಟ್ಟಿ ಆಕೆಯು ಜೋರಾಗಿ ಹೇಳಿದಾಗ ಈ ಬಾರಿ ಗೊಂದಲದಿಂದ ಅಚ್ಚರಿಯ ಸ್ಥಿತಿ ತಲುಪಿದ್ದು ಸೂರ್ಯ ಅವಳತ್ತ ಅದೇ ಭಾವದಲ್ಲಿ ನೋಡಿದ್ದ. ನೀವೇ ಊರಿನ ಜನರ ಮುಂದೆ ತಪ್ಪು ಒಪ್ಕೊಂಡ್ರೆ ಬಹುಶಃ ನಾವೇ ಆಗಿ ಹೋಗಿದ್ದಕ್ಕೆ ಶಿಕ್ಷೆ ಕಡಿಮೆ ಮಾಡಬಹುದು. ಆದರೆ ಒಂದು ವೇಳೆ ಪೊಲೀಸು ಕೇಸು ಅಂತ ಹೋದರೆ ಪರಿಣಾಮ ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಅರಿವಿದೆಯಾ ನಿಮಗೆ ಅಂತ ಮಾವ ಬಳುವಳಿಯಾಗಿ ಕೊಟ್ಟಿರುವ ಅಡವು ಆಸ್ತಿಯನ್ನು ಹಿಂದೆಗೆದುಕೊಳ್ಳತಕ್ಕದ್ದು ಎಚ್ಚರಿಕೆಯಂತೆ ಹೇಳಿಬಿಟ್ಟಿದ್ಲು. ಮುಖ ಮುಚ್ಚಿ ಅಳುತ್ತಾ ಕುಳಿತವ, ಅಯ್ಯೋ ಯಾಕೆ ನನ್ನ ಹಿಂಗೆಲ್ಲ ಕಾಡ್ತಿದೆ ಗೊತ್ತಿಲ್ಲ, ನಾನೇನು ಮಾಡಿಲ್ಲ ಅಂತ ಹೇಳಲ್ಲ, ಆದರೆ ಆ ಬಾವಿಗೆ ಶಾಂತಿ ಮಾಡಿಸ್ಬೇಕು, ಅದನ್ನು ನೀನು ಮಾಡಿಸ್ತೀನಿ ಅನ್ನು, ನಾನೇ ಸತ್ಯ ಹೇಳ್ತೀನಿ. ಆ ಲಕ್ಷ್ಮಿ ದೆವ್ವ ಆಗಿ ನನ್ನ ಕಾಡ್ತಿದೆ. ನಾನೇ ಅವತ್ತು ನಿಮ್ಮತ್ತೆ ಕೆಲಸ ಮುಗಿಸಿ ಕೂಲಿಯವರು ಹೋದ ನಂತರ ಬರ್ತಿದ್ದ ಆಕೆಯನ್ನು ತುಂಬಿದ ಆ ಬಾವಿಗೆ ತಳ್ಳಿದ್ದು. ಕಾರಣ ನನ್ನ ತಂಗಿಯನ್ನು ಬರೀ ಹೆಂಡತಿಯಾಗಿ ನೋಡ್ತಿದ್ದ, ಆದರೆ ಪ್ರೀತಿಯಿಂದ ಲಕ್ಷ್ಮಿನ ಮಾತ್ರ ನೋಡ್ಕೋತಾನೆ ನನ್ನ ಗಂಡ ಅಂತ ಹೇಳ್ಕೊಂಡು ಅಳ್ತಿದ್ದ ನನ್ನ ತಂಗಿ ಸಂಸಾರ ಚೆನ್ನಾಗಿರಲಿ ಅಂತ ಹಂಗೆ ಮಾಡಿದ್ದು. ಇಷ್ಟು ದಿನ ದೆವ್ವ ಕೊಟ್ಟ ಕಾಟಕ್ಕೆ ಹೇಳಿಕೊಂಡು ಅತ್ತ. ಸುಳ್ಳು ಸುಳ್ಳು, ನೀವು ತಂಗಿ ಸಂಸಾರ ಚೆನ್ನಾಗಿರಬೇಕು ಅಂತಷ್ಟೇ ಅಲ್ಲ, ಆಸ್ತಿಯು ನಿಮ್ಮ ತಂಗಿಗೆ ಆದಷ್ಟು ಬರಲಿ ಅಂತ. ಅದಕ್ಕೆ ಲಕ್ಷ್ಮಿಯವರ ಮಗ ಸೂರ್ಯನನ್ನೂ ಸಾಯಿಸಲು ನೋಡಿದ್ರಿ ಅಲ್ವಾ? ಮದ್ದು ಗುಂಡುಗಳಂತೆ ಸಿಡ್ದಿದ್ದವು ಆಕೆ ಮಾತುಗಳು. ಹೌದು, ಎರಡು ಕಾರಣವೂ ಸತ್ಯ. ಅದಕ್ಕೆ ನನಗೂ ಸ್ವಲ್ಪ ಜಮೀನು ಸಿಕ್ಕಿದ್ದು. ಪ್ರತ್ಯಕ್ಷವಾಗಿ ಎಲ್ಲ ಸಾಕ್ಷಿಗಳ ಸಮೇತ ಸಿಕ್ಕಿಬಿದ್ದಾಗ ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಕಿತ್ತಿಡಲು ಹೋದ ಗೌರಿಯವರನ್ನ ತಡೆದ್ಲು ಕಿರಣ. ನಿಲ್ಲಿ ಅತ್ತೆಮ್ಮ, ಎಲ್ಲಿಗೆ ಹೊರಟ್ರಿ? ಇಲ್ಲಿ ಅಣ್ಣ ತಂಗಿ ಇಬ್ಬರಿಗೂ ಸಮನಾಗಿಯೇ ಶಿಕ್ಷೆಯಾಗಬೇಕಿದೆ. ಕಾರಣ ನೀವಿಬ್ಬರು ಕಾರಣರಲ್ಲವೇ? ನನ್ನ ಸೂರ್ಯನಿಗೆ ತಾಯಿಯ ಪ್ರೀತಿಯಿಂದ ಕುಟುಂಬದ ಸಂತೋಷದಿಂದ ದೂರ ಮಾಡಿದ್ದು. ಅವಳ ಒಂದೊಂದು ಖಡ್ಗಕ್ಕಿಂತ ಹರಿತವಾದ ಮಾತಿಗೆ ಅಲ್ಲಿ ಮರುಮಾತಿಗೆ ಅವಕಾಶವೇ ಇರಲಿಲ್ಲ. ಇದೆಲ್ಲ ಹೇಗೆ ತಿಳಿತು ಈಕೆಗೆ ಎನ್ನುವ ಅನುಮಾನದಲ್ಲೇ ನೆರೆದಿದ್ದ ಊರಿನ ಜನರ ಆಲೋಚನೆ ಇದ್ದರೆ, ಕನಸಲ್ಲೂ ಊಹಿಸದ ಸತ್ಯ ತಿಳಿದ ಸೂರ್ಯ ಅರಗಿಸಿಕೊಳ್ಳಲಾಗದೆ ಸೊಂಟದ ಮೇಲಿನ ಕೈ ಕೆಳಗಿಳಿಸಿ ಚಡಪಡಿಸ್ತಿದ್ದ ಆ ಸತ್ಯ ಅರಗಿಸಿಕೊಳ್ಳಲು. ಸೂರ್ಯ, ನಿನ್ಗೆ ನಾನು ಆ ನಂತರ ಎಲ್ಲ ಹೇಳ್ತೀನಿ, ಆದರೆ ಮೊದಲು ಇದೇ ಊರಿನ ಜನರ ಮುಂದೆ ಅಲ್ವೇ ನನ್ನತ್ತೆ ಮಾನದ ಬಗ್ಗೆ ಇಲ್ಲದ ಅಪಪ್ರಚಾರ ಮಾಡಿದ್ದು. ಇಂದು ಇದೇ ಊರಿನ ಜನರ ಮುಂದೆ ಅವರ ಸಾವಿಗೆ ನ್ಯಾಯ ಸಿಗ್ತಿದೆ, ಕಿರಣ ಹೇಳಿದ್ಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.